Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ತುಂಬ ದಿವಸದಿಂದ ಇವತ್ತು ಲಾಗ್ ಮಾಡ್ತಾ ಇದ್ದೇನೆ. ಅದೇನು ಮಾಡ್ತಾ ಇದ್ದೇನೆ ಅಂತೇಳಿ, ಬೆಳಿಗ್ಗೆ ತಿಂಡಿ ಆಯಿತು. ತಿಂಡಿ ರಾಗಿ ರೊಟ್ಟಿ ಇತ್ತು, ರಾಗಿ ರೊಟ್ಟಿ ತಿಂದುಬಿಟ್ಟು ಹಾಗೆಯೇ ಬನ್ನಿ ಇವಾಗ ಮಧ್ಯಾಹ್ನದ ಕೆಲಸ ಸ್ಟಾರ್ಟ್ ಮಾಡುವ, ಮಾಡಲ್ಲ. ಹಾಗೆಯೇ ಬಿಸ್ಕೆಟ್ ತಿಂತಾ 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 ಕೆಲಸ ಮಾಡುವ, ಓಕೆನಾ. ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇದ್ದೇನೆ. ರೈಸ್ ಇಟ್ಟಿದೆ, ಓಕೆನಾ, ರೈಸ್ ಇಡುತ್ತೆ ಇಡುತ್ತೆ. ಹಾಗೆಯೇ ಅಂಗಡಿಗೆ ಹೋಗಿದ್ದು, ಶಾಪ್ಗೆ, ರೇಷನ್ ತರೋಕ್ಕೆ. ಶಾಪ್ ಅಂದರೆ ರೇಷನ್ ತರೋಕ್ಕೆ ಅಕ್ಕಿ ಹಿಟ್ಟು, ಸಜ್ಜಿಗೆ, ಇದು ಗೊತ್ತಾ, ಇದು ಶಾವಿಗೆ, ಅಕ್ಕಿ ಶಾವಿಗೆ, ಅಕ್ಕಿ ಶಾವಿಗೆ ಬೆಳಿಗ್ಗೆ ತಿಂಡಿ ಮಾಡೋಕ್ಕೆಲ್ಲ ಬೇಕಾಗತ್ತೆ. ಇದು ಸಜ್ಜಿಗೆ ಇಷ್ಟ ತಗೊಂಡು ಬಂದಿದ್ದು ನೋಡಿ. ಹಾಗೆಯೇ ಬಿಸ್ಕೆಟ್ ತಿಂತಾ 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 ಕೆಲಸ ಮಾಡುವ, ಓಕೆನಾ. ಬನ್ನಿ ಬನ್ನಿ. ಮತ್ತೆ ಒಂದು ಹೇಳ್ತೇನೆ, ಏನೇ ಟೆನ್ಷನ್ ಇದ್ರೂ ಮನಸ್ಸಲ್ಲಿ ಇಟ್ಕೋಬೇಕು. ನಾನು ಹಂಗೆ ಹಾಗೆ ಮಾಡ್ತೀನಿ, ಮನಸ್ಸಲ್ಲಿ ಇಟ್ಕೋತೀನಿ. ಏನೇ ಟೆನ್ಷನ್ ಇದ್ದರು ಟೆನ್ಷನ್ ಮಾಡ್ಕೊಳ್ಳಲ್ಲ ಜಾಸ್ತಿ, ಮಾಡ್ಕೋತೇನೆ ಬಟ್ ಮಾತಾಡೋಕ್ಕೆ ಹೋಗಲ್ಲ, ಯಾವುದ್ರ ಬಗ್ಗೆನೂ ಮಾತಾಡೋಕ್ಕೆ ಹೋಗಲ್ಲ ನಾನು. ಮಾತಾಡಿದರೆ ಏನಂತಾರೆ ಗೊತ್ತಾ, ಮಾತಲ್ಲೇ ಮರಳು ಮಾಡ್ತಾರೆ ಅಂತಾರೆ. ಮಾತು ಮಾತಾಡಿದ್ರು ತಪ್ಪು, ಮೌನವಾಗಿದ್ರೂ ತಪ್ಪು. ನಾನು ಸದ್ಯಕ್ಕೆ ಮೌನ ಆಗಿರ್ತೀನಿ. ಎಲ್ಲ ಆಗೋದು ಒಳ್ಳೆಯದಕ್ಕೆ ಅಂತೇಳಿ ಅಂದ್ಕೊಂಡು ಮುಂದಕ್ಕೆ ಹೋಗುವ. ಏನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಒಬ್ಬರು ನಮ್ಮನ್ನು ಎಷ್ಟೇ ಕೆಟ್ಟವರು ಕೆಟ್ಟದ್ದು ಯೋ ದೂರ್ಕೊಂಡು ಬಂದರೂ ನಾವು ಅದನ್ನು ನಾವು ಅದೇ ಥರ ಹೇಳಿದರೆ ತಪ್ಪಾಗುತ್ತೆ. ತಪ್ಪು ಆಗುವಂಥ ಕೆಲಸ ಬೇಡ, ಓಕೆನಾ. ಎಷ್ಟೇ ಒಬ್ಬರು ಕೆಟ್ಟದ್ದು ಮಾಡಿದರೂ ನಾವು ಒಳ್ಳೇದು ಮಾಡಬೇಕಂತ ಅವರಿಗೆ ಒಳ್ಳೆಯದಾಗಲಿ ಅಂತ. ಬನ್ನಿ. ಹಾಗೆ ಇವತ್ತು ನಾನು ಫ್ರಿಜ್ಜ್ ಯಾಕೆ ಓಪನ್ ಮಾಡಿದೆ ಅಂತ ಅನ್ಕೋತಾ ಇದ್ದೀರಾ? ಫ್ರಿಜ್ಜು ಓಪನ್ ಮಾಡಿದ್ದು ಫಿಶ್ ತೆಗೆಯುವ. ಅದರಲ್ಲಿ ಏನು ಫಿಶ್ ಇದೆ, ನಂಗು ಇದೆ, ನಂಗು ನಂಗು ಮೀನಿದೆ, ಅದನ್ನು ಸಾರು ಮಾಡುವ, ಓಕೆನಾ. ನಂಗು ಮೀನು ತೆಗೆದೆ. ಇದರಲ್ಲಿ ಎರಡು ಬಗೆ ಇದೆ.
ತೆಗಿಯೋಕ್ಕಾಗ್ತಾ ಇಲ್ಲ, ಗಟ್ಟಿಯಾಗಿದೆ ಇದು. ಅದು ಹಾಗೇನಲ್ವ, ಐಸಲ್ಲಿಟ್ಟರೆ. ಸ್ವಲ್ಪ ನೀರು ಹಾಕಿಡುವ, ಇದು ವಾಪಸ್ ಫ್ರಿಜ್ಜಲ್ಲಿಡುವ. ಒಂದು ಬಗ್ಗೆ ಮಾತ್ರ ಸಾಕು ಇವತ್ತಿಗೆ. ಹಾಗೆಯೇ ಯಾರ್ಯಾರು ಲೈವ್ ಮಾಡ್ತಾಯಿದ್ರೆ ಸಪೋರ್ಟ್ ಬರೋಕ್ಕಂತೂ ಇವಾಗ ಚ ಸಾಧ್ಯ ಇಲ್ಲ. ಸ್ವಲ್ಪ ಸ್ವಲ್ಪ ಒಬ್ರೊಬ್ರಿಗೆ ಬರ್ತಾ ಇದ್ದೇನೆ, ಅಲ್ಲಲ್ಲಿ ಒಬ್ರಿಗೊಬ್ರಿಗೆ ಬರ್ತಾ ಇದ್ದೇನೆ. ಖಂಡಿತ ನಿಮಗೆ ಸ್ವಲ್ಪ ದಿನದಲ್ಲೇ ನಾನು ಬರ್ತೀನಿ. ಇವಾಗ ಬರ್ತೀನಿ, ಖಂಡಿತ ಸಪೋರ್ಟ್ ಮಾಡ್ತೀನಿ. ಬ್ಯಾಕ್ ಚಂದ್ರಿಕಾ ಬಂದೇ ಬರ್ತಾರೆ. ಬಂದಿದ್ದೀನಿ ಇವಾಗ, ಆದ್ರೆ ಮನಸ್ಸಲ್ಲೇನೋ ಮನಸ್ಸಲ್ಲೇನೋ ಒಂದು ನೋವಿರುತ್ತಲ್ಲ. ಬನ್ನಿ ಇವಾಗ ಫಿಶ್ಶಿಗೆ ಮೆಣಸು, ತೆಂಗಿನಕಾಯಿ, ಈರುಳ್ಳಿ, ಕೊತ್ತಂಬರಿ, ಹಾಗೆಯೇ ಬೆಳ್ಳುಳ್ಳಿ, ಹುಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಇವಾಗ ಗ್ರೈಂಡರಲ್ಲಿ ಹಾಕುವ. ಗ್ರೈಂಡರಲ್ಲಿ ಕಡಿತೀನಿ ನಾನು, ಗ್ರೈಂಡರಲ್ಲಿ ಹಾಕುವ, ಮಿಕ್ಸಿ ಬೇಡ. ಹಾಗೆಯೇ ಈ ನಂಜು ಮೀನನ್ನು ತೆಗೆಯುವ. ಒಬ್ಬರು ಖುಷಿಯಾಗಿದ್ದಾರೆ ಅಂದರೆ ಕಷ್ಟ ಏನು ಗೊತ್ತಿಲ್ಲ ಅಂತಲ್ಲ, ಅವರಿಗೆ ಎಲ್ಲ ಗೊತ್ತು ಅಲ್ಲ. ಅವ್ರಿಗೆ ಬೇಜಾರಿಲ್ಲ ಅಂತಲ್ಲ, ಬೇಜಾರಿದ್ದದನ್ನು ಮರ್ಸೋಕ್ಕೆ ಖುಷಿಯಾಗಿರ್ತಾರೆ, ಓಕೆನಾ? ಯಾವತ್ತೂ ತಪ್ಪು ಕಲ್ಪನೆ ಇಟ್ಕೋಬೇಡಿ. ಖುಷಿಯಾಗಿದ್ದವ್ರಿಗೆ ಕಷ್ಟ ಇಲ್ಲ, ಕಷ್ಟ ಖುಷಿಯಾಗಿದ್ದವ್ರಿಗೆ ಬೇಜಾರಿಲ್ಲ ಅಂತೇಳಿ ತಿಳ್ಕೊಬೇಡಿ, ಅದು ಯಾವತ್ತು ತಪ್ಪು. ಇವಾಗ ನೋಡಿ ಕ ಮಸಾಲ ಹಾಕಿದ್ದೇನೆ ರುಬ್ಬಕ್ಕೆ, ರುಬ್ತಾ ಇದೆ. ಇವತ್ತು ಗ್ರೈಂಡರಲ್ಲಿ ಹಾಕಿದ್ದೇನೆ. ಗ್ರೈಂಡರಲ್ಲಿ ತುಂಬ ದಿವಸ ಆಯಿತು ಹಾಕದೆ, ಯಾವತ್ತು ಮಿಕ್ಸಿಯಲ್ಲೇ ಹಾಕೋದು, ಅದಕ್ಕೋಸ್ಕರ ಗ್ರೈಂಡರಲ್ಲಿ ಹಾಕಿ ಗ್ರೈಂಡರಲ್ಲಿ ಹಾಕಿದ್ದು. ಹಾಗೆಯೇ ಫಿಶ್ಶು ಇದೆ, ಫಿಶ್ಶು ಸ್ವಲ್ಪ ಐಸ್ ಬಿಡಲಿ, ತೋರಿಸ್ತೇನೆ. ಹ್ಞೂ ಬನ್ನಿ. ಬಿಸ್ಕೆಟ್ ತಿಂತ ತಿಂತ ಕೆಲಸ ಮಾಡು, ಓಕೆನಾ? ನೋಡಿ ನಾನು ತೋರಿಸ್ತೇನೆ. ಇದೊಂದು ಸೋಪ್ ಚೆನ್ನಾಗಿದೆ, ಈ soap gram flour soap, gram flour soap, ಅರ್ಥ ಆಯ್ತಾ? ಚೆನ್ನಾಗಿದೆ. ಅದಕ್ಕೆ ನಾಲ್ಕು ಸೋಪ್ ಇರುತ್ತೆ ಇದರಲ್ಲಿ, ಇದರ ಒಳಗಡೆ ನೂರ ಮೂವತ್ತು ರೂಪಾಯಿ.
ನಾಲ್ಕು ಸೋಪ್ಗೆ ನೂರ ಮೂವತ್ತು ರೂಪಾಯಿ. ಗ್ರಾಮ್ ಫ್ಲೋರ್ ಸೋಪು ಅಂದರೆ ಆಯುರ್ವೇದಿಕ್. ಸಿಕ್ಕಿದ್ರೆ ತಗೊಳ್ಳಿ, ಚೆನ್ನಾಗಿದೆ ಇದು. ಸ್ಮೆಲ್ಲು ತುಂಬ ಚೆನ್ನಾಗಿದೆ, ಸ್ಮೆಲ್ಲನ್ನು ಅಷ್ಟೇ ಚೆನ್ನಾಗಿದೆ. ಓಕೆನಾ? ಸಿಕ್ಕಿದ್ರೆ ಬಿಡಬೇಡಿ, ತಗೊಳ್ಳಿ. ನನ್ನ ಮಸಾಲ ರೆಡಿ ಆಗ್ತಾ ಇದೆ. ನೋಡಿದ್ದೀರಾ ಈ ಮೀನನ್ನು? ನೋಡಿ ಈ ಮೀನು, ಇದು ನಂಗು ಮೀನು. ನಂಗು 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 ಅಂತೀವಿ, ನೀವೇನಂತೀರಿ ಅದಕ್ಕೆ? ನಾವು ನಂಗು ಅಂತೀವಿ. ನಂಗು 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 ದೊಡ್ಡದು ನಂಗು. ಇದು ಖಾಲಿ ಸಿಪ್ಪೆ ತೆಗೆಯೋದು ಮಾತ್ರ, ಸಿಪ್ಪೆ ತೆಗಿಯೋಕ್ಕೆ ಮಾತ್ರ. ಅದರಲ್ಲಿ ಏನು ರಿಪೇರಿ ಮಾಡೋಕ್ಕೆ, ಕ್ಲೀನ್ ಮಾಡೋಕ್ಕೆ ಕಷ್ಟನೂ ಇಲ್ಲ, ಸಿಪ್ಪೆ ತೆಗೆಯೋದು. ಮಸಾಲ ಆಗ್ತಾ ಇದೆ, ಫಿಶ್ ರೆಡಿಯಾಗಿದೆ. ಸ್ವಲ್ಪ ಐಸ್ ಬಿಡಲಿ, ಓಕೆನಾ?
ನಾನು ಪೂಜಿ ಇದ್ದೆ ಬರ ಸ್ವಲ್ಪ ಇನ್ನೇ ಕಂಡ ಪೂಜಿ.
ಇವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿದೆ. ಹನ್ನೆರಡುವರೆ. ತುಂಬ ಬಿಸಿಲು, ತುಂಬ ಬಿಸಿಲು, ತುಂಬ ಬಿಸಿಲು ನೋಡಿ. ತುಂಬ ಇನ್ನು ಹೊರಗಡೆ ಕುತ್ಕೊಳ್ಳೋಕ್ಕಾಗಲ್ಲ ನಮಗೆ, ಅಷ್ಟು ಬಿಸಿಲಿರುತ್ತೆ. ನೀರು ನೀರು ಬರ್ತಾ ಇದೆ ನಮಗೆ, ನಳ್ಳಿ ನೀರು. ನಳ್ಳಿ ನೀರು ಇವಾಗ ತುಂಬಿ ಹೋಗ್ತಾ ಇದೆ. ಅದನ್ನು ಬಂದ್ ಮಾಡು. ಬನ್ನಿ. ಅದು ಅಮ್ಮ ಬಂದ್ ಮಾಡಿದ್ದಾರೆ, ನಾನು ಮಾಡಿಲ್ಲ ಅಂದ್ಕೊಂಡೆ, ಬಂದ್ ಮಾಡಿದ್ದಾರೆ ಅಮ್ಮ. ಇಲ್ಲಿ ಆ ಸೈಡ್ ಕೆಲಸ ಮಾಡ್ತಾ ಇದ್ದಾರೆ. ಇದು ಬಿಸಿಲಿಗೆ, ತುಂಬ ಬಿಸಿಲಲ್ವ, ಅದಕ್ಕೋಸ್ಕರ ತುಂಬ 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 ಬಿಸಿಲು. ಅಲ್ಲಿ ಕೆಲಸ ಮಾಡೋ ಸೌಂಡು ಸೌಂಡ್ ಬರ್ತಾ ಇದೆ. ಮೀನೆಲ್ಲ ಐಸ್ ಬಿಟ್ಟಿದೆ. ಐಸ್ ಬಿಟ್ಟು ಇದನ್ನು ಕಟ್ ಮಾಡ್ಕೊಳ್ಳೋ, ಓಕೆನಾ? ಚಿಕ್ಕ ಚಿಕ್ಕದು ಕಟ್ ಮಾಡ್ಕೊಳ್ಳುವ, ದೊಡ್ಡದು ಹಾಕೋಕ್ಕಾಗಲ್ಲ. ಚಿಕ್ಕ ಚಿಕ್ಕದು ಕಟ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಗ್ರೈಂಡರಲ್ಲಿ ಮಸಾಲ ರುಬ್ತಾ ಇದೆ. ಹೂ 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 ಕಟ್ ಮಾಡ್ಕೊಳ್ಳು, ಓಕೆನಾ? ಎಷ್ಟು ಬೇಕು ಪೀಸು ಅಷ್ಟು ಚಿಕ್ಕ ಮಾಡ್ಕೋಬೇಕು, ಜಾಸ್ತಿ ಚಿಕ್ಕನೂ ಅಲ್ಲ, ಆ ಥರ ಮಾಡ್ಕೊಳ್ಳೋ, ಓಕೆನಾ? ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ರೆ ಅವರು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸೊಬ್ರು ವೀಡಿಯೋ ನೋಡಿದ್ರೆ.
ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಏನೇ ಇದ್ರೂ ಯಾವತ್ತಿದ್ರೂ ಖುಷಿ ಖುಷಿಯಾಗಿರೋಕ್ಕೆ ಬಯಸ್ತೀನಿ ನಾನು. ಅದು ಏನೇ ಸಮಸ್ಯೆ ಇದ್ರೂ ನಾನು ಟೆನ್ಷನ್ ತಗೊಳ್ಳಲ್ಲ. ನಂದು ಮೈನ್ ಪ್ರಾಬ್ಲಮ್ ಅಲ್ಲೇ, ನಾನು ಟೆನ್ಷನಲ್ಲಿ ಇದ್ದೀನಿ ಅಂತಲೇ ಗೊತ್ತಾಗಲ್ಲ, ಓಕೆನಾ? ಅದು ನನ್ನ ಅಭ್ಯಾಸ, ಅದು ಅಭ್ಯಾಸ ಆಗೋಗಿದೆ ನನಗೆ. ಕಷ್ಟ ಇದೆ ಅಂತೇಳಿ ನಾವು ಅಳ್ತಾ ಕೂತ್ರೆ ಆಗಲ್ಲ. ಒಂದೊಂದು ಸಾರಿ ಬೇಜಾರಾಗುತ್ತೆ, ಆದರೆ ಬೇಜಾರು ಮಾಡ್ಕೋಬಾರ್ದು ಅಂತ ನಂದು ರೂಢಿ. ನಮ್ಮ ಬೇಜಾರು ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು ಅಂತ ಅದು ನನ್ನ ಅಭ್ಯಾಸ. ಅದು ಏನು ಅಂತ ಗೊತ್ತಿಲ್ಲ ನನಗೆ, ಮುಂಚಿನಿಂದಲೂ ಬಂದಿದ್ದು. ಏನಿದ್ರು ಖುಷಿ ಖುಷಿಯಾಗಿರೋಕ್ಕೆ ಬಯಸ್ತೀನಿ. ನನಗೆ ಅದು ಮೈನಸ್ ಪಾಯಿಂಟ್. ಯಾಕಂದರೆ ಕೆಲವೊಬ್ಬರು ಅನ್ನಿಸ್ತಾರೆ ಅದನ್ನು ಇವಳಿಗೆ ಬೇಜಾರು ಇಲ್ಲ ಅಂತೇಳಿ. ಖಂಡಿತವಾಗ್ಲೂ ನನಗೆ ಹಂಡ್ರೆಡ್ ಪರ್ಸೆಂಟ್ ಬೇಜಾರು ಇರುತ್ತೆ, ಮನಸ್ಸಲ್ಲೂ ಬೇಜಾರಿರುತ್ತೆ, ನಾನು ಹೇಳ್ಕೊಳ್ಳಲ್ಲ ಅಷ್ಟೇ. ಬನ್ನಿ ಇವಾಗ ಇದನ್ನು ಕಟ್ ಮಾಡ್ಕೊಳ್ಳುವ, ಓಕೆನಾ? ನೋಡಿ ಇಲ್ಲಿ ಮಸಾಲ, ಇಲ್ಲಾಂದ್ರೆ ಅದು ಮೆಣಸು ಉಳಿಯುತ್ತೆ ಅದ್ರಲ್ಲಿ, ಅದಕ್ಕೋಸ್ಕರ ನಾನು ಕೈ ಹಾಕಿದೆ. ಈ ತರ ಕಟ್ ಮಾಡ್ಕೊಂಡಿದ್ದೀನಿ, ನೋಡಿದ್ರಲ್ಲ, ಚಿಕ್ಕ ಚಿಕ್ಕದು ಕಟ್ ಮಾಡ್ಕೊಂಡಿದ್ದೀನಿ. ದೊಡ್ಡದಿತ್ತು ನಂಗು, ಅದ್ರ ಫ್ರೈ ಮಾಡಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಈ ತರ ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿದ. ಯಾವತ್ತು ಚ ಮೀನನ್ನ ಕಟ್ ಮಾಡುವಾಗ ಈ ತರ ಕಟ್ ಮಾಡ್ಕೋಬೇಕು, ಎಷ್ಟು ದೊಡ್ಡದು ಬೇಕೋ ಅಷ್ಟು. ಫ್ರೈಗೂ ಆಗುತ್ತೆ, ಏನಾಗಲ್ಲ ಈ ತರ ಕಟ್ ಮಾಡಿದ್ರೆ, ಓಕೆನಾ? ಇದು ನಾನು ಇವತ್ತು ಸಾಂಬಾರು ಮಾಡ್ತಾ ಇದ್ದೀನಿ, ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಹಾಕಿದೆ ಮಸಾಲೆಗೆ. ಇನ್ನು ಏನಿದ್ರು ಟೊಮೆಟೊ, ಈರುಳ್ಳಿ, ಕಾಯಿ ಮೆಣಸು ಕಟ್ ಮಾಡ್ಕೋಬೇಕು. ಕಾಯಿ ಮೆಣಸು ಇವತ್ತು ನಾನು ತಂದಿದ್ದು ಇಲ್ಲ, ಮುಗ್ದಿದೆ. ಅದಕ್ಕೆ ಏನು ಮಾಡುವ, ಟೊಮೆಟೊ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ, ಮತ್ತೆ ಶುಂಠಿ ಮಸಾಲೆಗೆ ಹಾಕಿದೆ, ಓಕೆನಾ? ಅದನ್ನ ನೋಡ್ಕೊಳ್ಳೋ, ರೆಡಿ ಮಾಡ. ಇವಾಗ ಮಸಾಲ ತೆಗ್ದಾಗಿದೆ ನೋಡಿ, ಈ ಥರ ಮಸಾಲ ಮಾಡ್ಕೊಂಡಿದ್ದಾನೆ. ಸ್ವಲ್ಪ ದಪ್ಪ ಆಗಿದೆ, ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು. ನೀರು ಮಸಾಲದ್ದು ಇದೆ, ಇದನ್ನೇ ಇದಕ್ಕೆ ಹಾಕೊಳ್ಳ, ಇದನ್ನೇ ಇದಕ್ಕೆ ಹಾಕೊಳ್ಳೋ, ಓಕೆನಾ?
ಇದರ ನೀರು ಇದೆ ಅಲ್ವಾ, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಎಷ್ಟು ದಪ್ಪ ಬೇಕೋ ಅಷ್ಟು ಈ ಮಸಾಲವನ್ನು ಮಾಡ್ಕೋಬೇಕು. ಇದಕ್ಕೆ ಕಾಯಿಮೆಣಸು, ಶುಂಠಿ, ಈರುಳ್ಳಿ ಎಲ್ಲ ಚಿಕ್ಕ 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 ಕಟ್ ಮಾಡ್ಕೊಂಡು ಹಾಕಬೇಕು. ಉಪ್ಪು ಹಾಕ್ಕೋಬೇಕು. ಆಮೇಲೆ ಗ್ಯಾಸಲ್ಲಿ ಇಡುವ. ಇದನ್ನು ರೆಡಿ ಮಾಡ್ಕೊಳ್ಳುವ. ಎಷ್ಟು ದಪ್ಪ ಬೇಕು, ಎಷ್ಟು ಸಾಂಬಾರು ಬೇಕು ಅಂತೇಳಿ ರೆಡಿ ಮಾಡ್ಕೋತೇನೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು, ಓಕೆನಾ? ನಾನಿವಾಗ ಕಾಯಿ ಮೆಣಸು, ಟೊಮೆಟೊ ಎಲ್ಲ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಕಾಯಿ ಮೆಣಸು ನಾನು ಈರುಳ್ಳಿ, ಟೊಮೆಟೊ, ಇದಕ್ಕೆ ಕಾಯಿ ಮೆಣಸು ಹಾಕಿಲ್ಲ ಮಾತ್ರ. ನಾನು ಆವಾಗ ಹೇಳಿದೆಲ್ಲ ಕಾಯಿ ಮೆಣಸು ಮುಗ್ದೋಗಿತ್ತು. ಕಾಯಿ ಮೆಣಸು ಹಾಕಿದರೆ ಇನ್ನೂ ಪರಿಮಳ ಬರುತ್ತೆ. ಈರುಳ್ಳಿ ಹಾಕ್ಕೊಂಡೆ, ಟೊಮೆಟೊ ಹಾಕ್ಕೊಂಡೆ. ಎಷ್ಟು ದಪ್ಪ ಬೇಕು, ಎಷ್ಟು ತೆಳು ಬೇಕು ಆ ಥರ ಮಾಡ್ಕೋಬೇಕು ನೋಡಿ. ಇದನ್ನು ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಕುದಿಸುವ. ಉಪ್ಪು ಹಾಕ್ಕೊಂಡೆ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡೆ ನೋಡಿ. ಈಗ ನೋಡಿ ಮಸಾಲ ಕುದೀತಾ ಇದೆ, ಕುದೀತಾ ಇದೆ. ಇದಕ್ಕೆ ಈ ಮೀನನ್ನು ಹಾಕೊಳ್ಳ. ಈ ಮೀನನ್ನು ಇದಕ್ಕೆ ಹಾಕೊಳ್ಳುವ. ಚೆನ್ನಾಗಿ ಕುದಿಬೇಕು ಮಸಾಲೆ ಯಾವತ್ತು, ಇಲ್ಲಾಂದರೆ ಹಸಿ ಬರುತ್ತೆ. ಈ ಥರ ಹಾಕ್ಕೋಬೇಕು ನೋಡಿ, ಈ ಥರ ಹಾಕೋಬೇಕು, ಓಕೆನಾ? ಈ ಥರ ಹಾಕೊಳ್ಳೋ. ಮೀನು ಸಾಂಬಾರು ರೆಡಿಯಾಗಿದೆ. ಚೆನ್ನಾಗಿ ಕುದೀಲಿ. ಯಾರಿಗೆಲ್ಲ ಇಷ್ಟ ಆಯಿತಾ? ಇವಾಗ ಮೀನಿನ ಸಾರು ರೆಡಿಯಾಗಿದೆ ನೋಡಿ. ಚೆನ್ನಾಗಿ ಕುದೀತು.
ನಂಗು ಮೀನು ಸಾರು. ಇದು ನಂಗು ಮೀನು ಸಾರು. ನಂಗು ನಂಗು ಅಂತೀವಿ, ನಂಗು ನಂಗು. ನೀವೇನಂತೀರ ಗೊತ್ತಿಲ್ಲ, ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು ಏನು ಹೇಳ್ತೀರಾ ಇದಕ್ಕೆ, ಈ ಮೀನಿಗೆ ಅಂತೇಳಿ. ನಾವು ನಂಗು ಅಂತೀವಿ, ನಂಗು ನಂಗು ಅಲ್ಲ, ನಂಗು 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 ಮೀನು. ಓಕೆನಾ? ಡನ್, ಕುದೀತು. ಇವಾಗ ಕ್ಲೋಸ್ ಮಾಡ. ಇವ ಈ ಥರ ಫುಲ್ಲು ಕ್ಲೋಸ್ ಮಾಡಬಾರ್ದು ಯಾವತ್ತಿದ್ರು, ಸ್ವಲ್ಪ ಸ್ವಲ್ಪ ಅದರ ಬಿಸಿ ಎಲ್ಲ ಸ್ವಲ್ಪ ಹಾರ್ ಆರಬೇಕು. ಓಕೆನಾ? ಬಾಯಿ ಸ್ವಲ್ಪ ಅಡ್ಡ ಇಡಬೇಕು ತುಂಬ, ಇಲ್ಲಾಂದರೆ ಮೀನು ಜಾಸ್ತಿ ಗಲೀಜಾಗುತ್ತೆ ಮೀನು. ಓಕೆನಾ? ಕೊತ್ತಂಬರಿ ಸೊಪ್ಪು ಹಾಕ್ಬೋದು ಇದಕ್ಕೆ ಲಾಸ್ಟಲ್ಲಿ. ಸ್ವಲ್ಪ ಹಾಕ್ತೇನೆ, ಮತ್ತೆ ಹಾಕ್ತೀನಿ, ಇವಾಗ ಹಾಕಲ್ಲ. ಇವಾಗ ಮೀನು ಸಾರು ರೆಡಿ ಆಯಿತು. ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ಮೀನು ಸಾರು ರೆಡಿಯಾಗಿದೆ. ನಂಗು ಮೀನು ಅಂತೂ ವಾವ್ ಸೂಪರ್ ಇದೆ ನೋಡಿ. ಬಿಸಿ ಬಿಸಿಯಾಗಿ ಮೀನು ಸಾರು ರೆಡಿಯಾಗಿದೆ. ನನಗಂತೂ ನಂಗೆ ಇಷ್ಟ, ನಿಮಗೂ ಇಷ್ಟನಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you so much. Next ವೀಡಿಯೋದಲ್ಲಿ ಬರುವ ಹೊಸ ಹೊಸ ರೆಸಿಪಿ, ಹೊಸ ಹೊಸ ಮೀನಿನೊಂದಿಗೆ. ಓಕೆನಾ? Thank you all, bye bye. ಅಂತೂ ಮೀನಂತೂ ಸೂಪರ್ ಇತ್ತು. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಬರುವ. Thank you, love you all, bye bye.